ಅಕ್ಕ ನೀವು ಬ್ಯಾರಿ ಮೇಳದಲ್ಲಿ ಮೂರು ಚರ್ಮುರಿ ಮಲ್ತಾರ ಆಯ್ತಾ ಬ್ಯಾರಿ ಎಂತೆಲ್ಲ ಫೆಸ್ಟಿವಲ್ ಆ ಎಂಚ ಐತಿಂದ್ರೆ ಎಂತೆಲ್ಲ ಬೇರೆ ಎಂಚ ಐತಿಂದ್ರೆ ಪಂಡ್ಲೆ ಪೂರ
ಹೌದು ಸರ್ ಹೌದು ಬೇರೆ ಆಲ್ರೆಡಿ ತುಂಬಿಡಿ ಹೈ ಫಸ್ಟ್ ಕ್ಲಾಸ್ ಆತಂಡೆ ಮೂಲು ಬೇರೆ ಕ- ಬೇರೆ ಕಮ್ಮಿ ಅಂಡಲ್ಲ ಸರ್
ಹ್ಮ್. ಹಾ.
ಪ್ರೀತಿ ವಿಶ್ವಾಸ
ಮನುಷ್ಯರ ಪ್ರೀತಿ ವಿಶ್ವಾಸ ಕೋಟಿ ರೂಪಾಯಿದ ತಿಕ್ಕನು ಸರ್.
ಪ್ರೀತಿ ವಿಶ್ವಾಸ ಇತ್ತು.
ಎನ್- ಅಂದ ಜೋರು ಜೋರು ಬನ್ನಿ.
ಎಂಕ್ ಸತೈತನೆ
ಪ್ರೀತಿ ವಿಶ್ವಾಸ ಇತ್ತು ಬ್ಯಾರಿ ಸಮ್ಮೇಳನ.
ಹೌದಾ? ಹಾ, ಆಮೇಲೆ
ಸಮ್ಮೇಳನದಲ್ಲಿ. ಆಮೇಲೆ ನಂಗೆ ಇಲ್ಲಿ ನಿಮ್ಮವರ ಆಲ್ರೆಡಿ ನಿಮ್ಮವರ ಹಂಡ್ರೆಡ್ ಪರ್ಸೆಂಟ್ ನನ್ನ ಪ್ರೀತಿಯವರೇ ಆದರೂ ಈ ಸಮ್ಮೇಳನದಲ್ಲಿ ಒಂದು ಸಾವಿರ ಜನಕ್ಕಿಂತಲೂ ನನ್ನ ಮೇಲೆ ಪ್ರೀತಿ ಭರವಸೆ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಲಕ್ಷ್ಮಮ್ಮ ನೀವು ಯಾವ ಫಂಕ್ಷನ್ಗೆ ಬರ್ಬೇಕೇಳಿ ಹೇಳಿದ್ದಾರೆ. ಅಷ್ಟೇ ಸರ್ ಥ್ಯಾಂಕ್ ಯು ಧನ್ಯವಾದಗಳು.
ಹೌದಾ ನಿಮ್ಮ ಚರ್ಮುರಿಯ ವಿಶೇಷತೆ?
ವಿಶೇಷ ಅಂತೆ ನಾನು ಎಲ್ಲರೂ ಹಾಕುವ ಸಾಮಾನ್ಯ ಹಾಕುದು.
ಹ್ಮ್
ನಮ್ಮ ಪ್ರೀತಿಗೆ ವಿಶೇಷತೆ ಕೊಡುವುದು ಯಾವುದ್ರಲ್ಲಿ ಸರ್?
ಪ್ರೀತಿಯಿಂದ ಮಾಡಿಕೊಡುವುದರಿಂದ ಅದು ಟೇಸ್ಟ್ ಅಂತೇಳಿ ಹೇಳ್ತಾರೆ.
ಇಷ್ಟು
ಇದು ನಮ್ಮ ಅಕ್ಕ ಲಕ್ಷ್ಮಿ ಅಕ್ಕವ?
ಹೌದು
ಲಕ್ಷ್ಮಿ ಅಕ್ಕನ ಇವತ್ತಿನ ಬ್ಯಾರಿ ಮೇಳದ ಒಂದು ಸಂಭ್ರಮದಲ್ಲಿ ಅವರು ಮಾಡಿದಂತಹ ಚರ್ಮುರಿಯ ಒಂದು ಅಂಗಡಿಯ ಒಂದು ನೋಟ ಥ್ಯಾಂಕ್ ಯು ಅಕ್ಕ ದೇವರು ನಿಮ್ಮನ್ನು ಒಳ್ಳೆಯದು ಮಾಡಲಿ ಅಲ್ಲಾಹು ನಿಮ್ಮನ್ನು ಒಳ್ಳೆಯದು ಮಾಡಲಿ ನಿಮಗೆ ಅಲ್ಲಾಹು ವಿದಾಯತೆ ನೀಡಲಿ.
thank you ಥ್ಯಾಂಕ್ ಯು ಆಮೀನ್.
ಆಮೀನ್ ಥ್ಯಾಂಕ್ ಯು.